ಶಿವನಾಪುರ ಕ್ರಾಸ್ ಶನೇಶ್ವರ ಸ್ವಾಮಿ ದೇವಾಲಯದ ಹತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಪಂಚ ದೇವರುಗಳಿಗೆ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಭಾಗಿ ವಿಶೇಷ ಪೂಜೆ. ಶ್ರಾವಣ ಮಾಸ ಬಂತೆಂದರೆ ಇಡೀ ದೇಶದಾದ್ಯಂತ ಎಲ್ಲ ಹಿಂದೂ ದೇವಾಲಯಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಶನೇಶ್ವರ ಸ್ವಾಮಿ, ಆಂಜನೇಯ ಸ್ವಾಮಿ ದೇಗುಲಗಳಲ್ಲಿ ವಿಶೇಷ ಪೂಜೆ, ಅಲಂಕಾರ, ಅಭಿಷೇಕ, ಅನ್ನದಾನ, ತೀರ್ಥ ಪ್ರಸಾದಗಳನ್ನು ನೆರವೇರಿಸುತ್ತಾರೆ. ಅದರಂತೆಯೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಶಿವನಾಪುರ ಕ್ರಾಸ್ ಬಳಿ ಇರುವ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದ ಹತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಶ್ರಾವಣ ಮಾಸದ ಕೊನೆಯ ಶನಿವಾರದ ವಿಶೇಷ ಪೂಜಾ ಕಾರ್ಯಕ್ರಮ. ಈ ಸ್ಥಳದಲ್ಲಿ ಪಂಚ ದೇವರುಗಳಿದ್ದು, ಶಾಸಕರಾದ ಶರತ್ ಬಚ್ಚೇಗೌಡ ಸೇರಿದಂತೆ ಮಾರುತಿ ಸೇವಾ ಸಮಿತಿ ಹಾಗೂ ನಂದಗುಡಿ ಹೋಬಳಿಯ ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಈ ಪಂಚ ದೇವರುಗಳಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸುವ ಮುಖಾಂತರವಾಗಿ ದರ್ಶನವನ್ನು ಮಾಡಿ ತೀರ್ಥ ಪ್ರಸಾದಗಳನ್ನು ಸ್ವೀಕಾರ ಮಾಡಿದ್ದಾರೆ. ಇನ್ನು ಕ್ಷೇತ್ರದಲ್ಲಿ ಹತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತವಾಗಿ ಸುಮಾರು ಐವತ್ತು ಸಾವಿರ ಜನರು ಪಂಚ ದೇವರುಗಳ ದರ್ಶನವನ್ನು ಪಡೆದಿದ್ದು, ಆಗಮಿಸಿದ್ದ ಭಕ್ತಾದಿಗಳಿಗೆ ಮುದ್ದೆ ಊಟದ ಪ್ರಸಾದವನ್ನು ಕೂಡ ಏರ್ಪಡಿಸಿದ್ದು, ಶಾಸಕ ಶರತ್ ಬಚ್ಚೇಗೌಡ ಹಾಗೂ ಇನ್ನಿತರ ಮುಖಂಡರುಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇಲ್ಲಿ ಚಂದ್ರಗಿರಿಯ ಮೇಲಿರುವ ಆಂಜನೇಯ ಸ್ವಾಮಿಯ ಬೃಹತ್ ಪ್ರತಿಮೆ, ವೆಂಕಟೇಶ್ವರ ಸ್ವಾಮಿ ದೇಗುಲ, ಕೈವಾರ ತಾತನರ ದೇವಾಲಯ, ಆಂಜನೇಯ ಸ್ವಾಮಿ ದೇಗುಲ, ಶನೇಶ್ವರ ಸ್ವಾಮಿ ದೇಗುಲಗಳಲ್ಲಿ ಅಲಂಕಾರಗಳೊಂದಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿದ್ದು ಅಲ್ಲದೆ ತಮಟೆ ವಾದ್ಯ, ವೀರಗಾಸೆ, ಡೊಳ್ಳು ಕುಣಿತ ಸೇರಿದಂತೆ ವಿವಿಧ ವಾದ್ಯ ತಂಡಗಳು ಕೂಡ ಇಲ್ಲಿ ಧಾರ್ಮಿಕ ಸೇವಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಭಕ್ತಾದಿಗಳು ತೀರ್ಥ ಪ್ರಸಾದಗಳನ್ನು ಸ್ವೀಕಾರ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ದೇವಾಲಯಕ್ಕೆ ಚಿಕ್ಕನಲ್ಲಾಲ ಗ್ರಾಮದ ಚನ್ನಪ್ಪನವರು ಇಪ್ಪತ್ತೈದು ಸಾವಿರ ರೂಪಾಯಿ ದೇಣಿಗೆಯನ್ನು ನೀಡಿದ್ದು, ಅದೇ ರೀತಿಯಾಗಿ ಸುತ್ತಮುತ್ತಲಿನ ಗ್ರಾಮಗಳ ಸಾವಿರಾರು ಭಕ್ತಾದಿಗಳು ಇಲ್ಲಿ ಬೆಳಗಿನಿಂದಲೇ ಬಂದು ಪಂಚ ದೇವರುಗಳ ಕ್ಷೇತ್ರ ಶನೇಶ್ವರ ಸ್ವಾಮಿಯ ಹತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಶ್ರಾವಣ ಮಾಸದ ಕೊನೆಯ ಶನಿವಾರ ವಿಶೇಷವಾಗಿರುವುದರಿಂದ ಇಲ್ಲಿ ದರ್ಶನ ಪಡೆದು ತೀರ್ಥ ಪ್ರಸಾದಗಳನ್ನು ಸ್ವೀಕಾರ ಮಾಡುತ್ತಾರೆ. ಶಾಸಕರಾದ ಶರತ್ ಬಚ್ಚೇಗೌಡ ಸೇರಿದಂತೆ ಇನ್ನಿತರ ಮುಖಂಡರುಗಳು ಕೂಡ ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ದರ್ಶನವನ್ನು ಪಡೆದಿದ್ದು, ಹಲವಾರು ದಾನಿಗಳ ಸಹಕಾರದಿಂದ ಈ ಒಂದು ಸೇವಾ ಕಾರ್ಯ ನಡೆದು ಬಂದಿದ್ದು, ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಮುದ್ದೆ ಊಟದ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಮಾರುತಿ ಸೇವಾ ಸಮಿತಿಯ ನಾರಾಯಣ ಸ್ವಾಮಿಯವರು ಮಾತನಾಡಿ, ಹತ್ತೊಂಬತ್ತು ವರ್ಷಗಳಿಂದ ಈ ಸೇವಾ ಕಾರ್ಯ ನಡೆದುಕೊಂಡು ಬಂದಿದ್ದು, ಇಂದು ವೀರಗಾಸೆ, ಡೊಳ್ಳು ಕುಣಿತ, ತಮಟೆ ವಾದ್ಯಗಳೊಂದಿಗೆ ದೇವರುಗಳಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದು, ಮುಂದಿನ ದಿನಗಳಲ್ಲಿ ಕೂಡ ಇನ್ನೂ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡಲಾಗುತ್ತದೆ. ಹಾಗೆಯೇ ಪಂಚ ದೇವರುಗಳ ಆಶೀರ್ವಾದ ಭಾರತದ ಸೈನಿಕರಿಗೂ, ರೈತರಿಗೂ ಹಾಗೂ ಇಲ್ಲಿ ಆಗಮಿಸಿರುವ ಎಲ್ಲ ಭಕ್ತರಿಗೂ ದೊರಕಬೇಕು ಎಂದು ಪ್ರಾರ್ಥನೆಯನ್ನು ಸಲ್ಲಿಸಿದ್ದೇವೆ ಎಂದರು.
ಮಾಲೂರು ತಾಲೂಕಿನ ಚಿಕ್ಕನಲ್ಲಾಲ, ಇರುಪನಹಳ್ಳಿ, ಹೊಸಕೋಟೆ ತಾಲೂಕು ಚಿಕ್ಕನಲ್ಲಾಲ ಚನ್ನರಾಯಪ್ಪನವರು, ನಮ್ಮ ಇರುಪನಹಳ್ಳಿ ಚನ್ನರಾಯಪ್ಪನವರು ನಮ್ಮ ನಿರ್ಮಾ ದೇವಸ್ಥಾನಕ್ಕೆ ಸೇವಾ ಸಮಿತಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಕೊಟ್ಟು ಕಾಣಿಕೆ ಕೊಡ್ತಾ ಇದ್ದಾರೆ.
ಏನ್ ಸರ್ ಅವ್ರ ಹೆಸರು ಇನ್ನೊಂದ್ಸಲ ಹೇಳಿ, ಅವ್ರ ಹೆಸರೇನು ಹೇಳಿ? ಚಂದ್ರಾಯಪ್ಪ.
ಚಿಕ್ಕನರಾಯಪ್ಪನವರು, ಚನ್ನರಾಯಪ್ಪ.
ಚಿಕ್ಕನಾಲಲ್ಲ.
ಇಂದು ಶಿವನಾಪುರ ಕ್ರಾಸಿನ ಶ್ರೀ ಶನಿಮಾತ್ಮ ದೇವರು ಮತ್ತು ಆಂಜನೇಯ ಸ್ವಾಮಿ, ಚಂದ್ರಗಿರಿ ವೆಂಕಟರಮಣ ಸ್ವಾಮಿ, ಗುರು ತಾತಯ್ಯ ಎಲ್ಲ ದೇವರುಗಳು ಸೇರಿ ಈ ದಿನ ಪ್ರತಿ ವರ್ಷದಂತೆ ಈ ವರ್ಷವೂ ಹತ್ತೊಂಬತ್ತನೇ ವಾರ್ಷಿಕೋತ್ಸವ ಈ ದಿನ ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಮತ್ತು ಜಾತಿ ಭೇದ ಏನೂ ಇಲ್ಲದೆ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇದರಲ್ಲಿ ಹತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವ. ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಒಂದು ತಿಂಗಳಿಂದ ಎಲ್ಲ ಮೊದಲನೇ ಸಭೆ ಸೇರಿ, ಎಲ್ಲ ಪೂರ್ವಭಾವಿ ಸಭೆ ಸೇರಿ, ಅದರಂತೆ ಎಲ್ಲ ಒಂದು ಈ ಒತ್ತು ಸುತ್ತಮುತ್ತಲಿನ ಗ್ರಾಮಸ್ಥರುಗಳು ಎಲ್ಲ ಸೇರಿ ಒಂದು ತಿಂಗಳಿಂದ ನಾಲ್ಕು ಶನಿವಾರಗಳ ಮುಗಿಸಿ ಐದನೇ ಶನಿವಾರ ಈ ಒಂದು ಉತ್ಸವವನ್ನು ಉತ್ಸವ ರೀತಿ ಹಬ್ಬದ ವಾತಾವರಣ ರೀತಿಯಲ್ಲಿ ಕಡೆ ಶನಿವಾರ ಈ ದಿನ ಮಾಡ್ತಾ ಇದ್ದೀವಿ. ಎಲ್ಲರೂ ಜನಗಳಲ್ಲಿ ಬಂದು ಪ್ರತಿ ವಾರದಂತೆ ಈ ವಾರನೂ ಅನ್ನದಾಸೋಹ ನಡೀತಾ ಇದೆ. ಸುಮಾರು ಒಂದು ಹತ್ತರಿಂದ ಹದಿನೈದು ಸಾವಿರ ಜನಗಳು ಅನ್ನದಾಸೋಹ ಮಾಡಿಕೊಂಡು ಎಲ್ಲರೂ ದೇವರ ದರ್ಶನಗಳು ಪಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ರಿಗೂ ಆ ಈ ಒಂದು ಪಂಚದೇವರುಗಳು ಎಲ್ರಿಗೂ ಒಂದು ಆಶೀರ್ವಾದದಿಂದ ಒಳ್ಳೆ ವಿದ್ಯಾ ಬುದ್ಧಿ ಮತ್ತು ಅಷ್ಟ ಐಶ್ವರ್ಯಗಳು ಆರೋಗ್ಯಗಳು ಕೊಡಲಿ ಅಂತ ದೇವರಲ್ಲಿ ವಿನಂತಿಸ್ತಾ ಎಲ್ರಿಗೂ ಶುಭವಾಗಲಿ ಅಂತ ಅಂತ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಅದೇ ರೀತಿ ಈ ಒಂದು ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥಗಳೆಲ್ಲ ಸೇರಿ ಒಂದು ಜಾತ್ರೆ ಥರ ಒಂದು ಈ ಒಂದು ಸಂಘ ಸಂಘದ ರೀತಿ ಎಲ್ಲರೂ ಇಲ್ಲಿ ಜಾತಿ ಭೇದ ಏನೂ ಇಲ್ಲ, ಎಲ್ಲರೂ ಸೇರಿ ಮಾಡ್ತಾಯಿದ್ದೀವಿ ಒಗ್ಗಟ್ಟಿನಿಂದ. ಏನು ಇಲ್ಲಿ ಮೇಲು ಕೀಳು ಅನ್ನೋ ಮನೋಭಾವನೆ ಇಲ್ಲ, ಎಲ್ಲರೂ ಸೇರಿ ಒಂದು ಮಾಡ್ತಾಯಿದ್ದೀವಿ. ಅದೇ ರೀತಿ ಒಂದು ಈ ಒಂದು ಸುತ್ತಮುತ್ತಲಿನ ಗ್ರಾಮಗಳು ಎಲ್ಲರೂ ಸೇರಿ ಈ ಒಂದು ದೇವರುಗಳ ಅಲಂಕಾರ, ಅದೇ ರೀತಿ ವಾದ್ಯಗೋಷ್ಠಿ, ಅದೇ ರೀತಿ ಒಂದು ಏನು ವೀರಗಾಸೆ, ದೇವರುಗಳಿಗೆ ಎಲ್ಲ ಅಲಂಕಾರಗಳು ಎಲ್ಲ ರೀತಿಯು ಎಲ್ಲ ಒಂದು ದಾನಿಗಳ ಮುಖಾಂತರ ಈ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಎಲ್ರಿಗೂ ಧನ್ಯವಾದಗಳು. ಆಮೇಲೆ ಅದೇ ರೀತಿ ಪ್ರತಿ ವರ್ಷ ನಮ್ಮ ಏನು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಒಂದೊಂದು ಕಾರ್ಯಕ್ರಮಗಳು ಒಂದೊಂದು ವರ್ಷ ಮಾಡ್ಕೊಂಡಿರ್ತಾರೆ. ಹೋದ ವರ್ಷ ಒಂದು I mask light ಹಾಕಿದರು. ಅದೇ ರೀತಿ ಈ ಈ ವರ್ಷ ಈ ಒಂದು ಏನು ಶನಿಮಾತ್ಮ ದೇವರ ಈ ಒಂದು ಶಿವನಾಪುರ ಕ್ರಾಸಿನಲ್ಲಿ ಉತ್ತು ಸರ್ಕಲ್ ರೀತಿ ಎಲ್ಲ ಮಾಡಿ ಸುತ್ತು ಒಂದು ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರ ಆಶಯ. ಅದರಂತೆ ಬಂದು ಇವತ್ತು ಭೂಮಿ ಪೂಜೆ ಮಾಡಿದ್ದಾರೆ. ಅವ್ರಿಗೂ ಸಹ ನಮ್ಮ ಎಲ್ಲ ಮಾರುತಿ ಸೇವಾ ಸಹಕಾರದಿಂದ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ.
ನಾರಾಯಣ ಸ್ವಾಮಿ. ಸೊ ಇಲ್ಲಿ ನಾವು ಮಾರುತಿ ಸೇವಾ ಸಮಿತಿಯಿಂದ ನಡೀತಕ್ಕಂಥ ಕಾರ್ಯಕ್ರಮ ಹತ್ತೊಂಬತ್ತನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಸುಮಾರು ಮೂರು ದಿನಗಳ ಕಾಲದಿಂದ ನಡೆಯುತ್ತಿದೆ. ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಸಂಖ್ಯೆಯಲ್ಲಿ ಇವತ್ತು ಅನ್ನಪ್ರಸಾದವನ್ನು ಸ್ವೀಕರಿಸಿ ದರ್ಶನವನ್ನು ಪಡೆದು ಸುಮಾರು ಇವತ್ತು ಕಲಾ ತಂಡಗಳು ಸಂಗೀತ ಕಾರ್ಯಕ್ರಮ ಆಗ್ಬೋದು, ಡೊಳ್ಳು ಕುಣಿತ ಆಗ್ಬೋದು, ಈರ್ಗಾಸೆ ಆಗ್ಬೋದು, ಸುಮಾರು ಕಲಾ ತಂಡಗಳಿಂದ ಇವತ್ತು ಕಾರ್ಯಕ್ರಮ ಅದ್ಭುತವಾಗಿ ನಡೀತಿದೆ. ಈ ಒಂದು ಕಾರ್ಯಕ್ರಮ ನಡೀಲಿಕ್ಕೆ ಕಾರಣ ಸುತ್ತಮುತ್ತಲಿನ ಗ್ರಾಮಸ್ಥರುಗಳು ಮತ್ತು ಎಲ್ಲ ಮುಖಂಡರುಗಳು, ಎಲ್ಲ ಭಕ್ತಾದಿಗಳಿಂದ ಈ ಕಾರ್ಯಕ್ರಮ ವಿಜೃಂಭಣೆ ನಡೆಯುತ್ತದೆ. ಪ್ರತಿ ಹತ್ತೊಂಬತ್ತನೇ ವರ್ಷದಂತೆ ಈ ವರ್ಷ ಹತ್ತೊಂಬತ್ತನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಕೂಡ ಅದ್ಧೂರಿಯಾಗಿ ನಡೆದಿದೆ. ಸೊ ಮುಂದಿನ ದಿನಗಳಲ್ಲೂ ಕೂಡ ನಡಿಬೇಕಂತೇಳಿ ಇವತ್ತು ಸುಮಾರು ಭಕ್ತಾದಿಗಳ ಒಂದು ಅನುಗ್ರಹ ಆಗಿದೆ. ಸೊ ಅನುಗ್ರಹದಂತೆ ಇವತ್ತು ಮುಂದಿನ ವರ್ಷಗಳು ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡೀಲಿಕ್ಕೆ ಕೂಡ ಇವತ್ತು ಆಲ್ರೆಡಿ ಗುದ್ಲಿ ಪೂಜೆ ಕೂಡ ಆಗಿದೆ. ಸುರಕ್ಷಿತವಾಗಿ ಈ ಒಂದು ರಸ್ತೆಯನ್ನು ಸುರಕ್ಷಿತವಾಗಿ ನಮ್ಮ ಜನಪ್ರಿಯ ಶಾಸಕರಾದಂಥ ಅದು ಕೂಡ ಗುದ್ಲಿ ಪೂಜೆ ಆಗಿದೆ. ಇದೇ ರೀತಿಯಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಸಾವಿರಾರು ಸಂಖ್ಯೆಯಲ್ಲಿ ಕೂಡಿ ಹೆಚ್ಚಿನ ರೀತಿಯಲ್ಲಿ ಒಂದು ಕಾರ್ಯಕ್ರಮ ನಡೆಯುತ್ತದೆ. ಹೆಚ್ಚಿನ ರೀತಿಯಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ಆಯುಷ್ಯ ಆರೋಗ್ಯ ಭಾಗ್ಯ ಅದನ್ನೇ ಅದನ್ನೇ ಹೇಳ್ತಾ ಇದ್ದೀನಿ. ದೇವರು ಎಲ್ಲರಿಗೂ ಕೂಡ ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಎಲ್ಲ ಬೆಳೆ ಜ ಎಲ್ಲ ಚೆನ್ನಾಗಿ ಎಲ್ಲರಿಗೂ ಕೂಡ ರೈತರಿಗೆ ಒಳ್ಳೇದಾಗಲಿ ಅಂತ, ಎಲ್ಲ ದ ಭಕ್ತಾದಿಗಳು ಒಳ್ಳೇದಾಗಲಿ ಅಂತ ಭಗ ಭಗವಂತ ಕೃಪೆಯಿಂದ ಆಗಲಿ ಅಂತ ಬಯಸುತ್ತೇವೆ. ನಮ್ಮ ಮಾರುತಿ ಸೇವಾ ಸಮಿತಿಯಿಂದ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಬಯಸುತ್ತೇವೆ.